ನಮಸ್ಕಾರ ವೀಕ್ಷಕರೇ, Geetha Gamana ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇನ್ನು ಯಾರಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ಇವತ್ತಿನ ವಿಡಿಯೋದಲ್ಲಿ ನಾನು Kaashi ಗೆ ಹೋದಾಗ ತಗೊಂಬಂದಿರೋ ಕೆಲವೊಂದು ಐಟಮ್ಸ್ ನ ತೋರಿಸ್ತಾ ಇದ್ದೀನಿ. ನೀವು ಇನ್ ಕೇಸ್ Varanasi ಗೆ ಹೋಗ್ತಾ ಇದ್ರೆ ನಿಮ್ಗೆ ಮನೆಗೆ ಡೆಕೋರೇಷನ್ಗೆ ಈ ಐಟಮ್ಸ್ ತುಂಬಾನೇ ಯೂಸ್ ಆಗುತ್ತೆ. ಇದು ಮಣ್ಣಿಂದ ಮಾಡಿರೋದು. ನಾನು ಫಸ್ಟ್ ಬಾಗ್ಲಿಗೆ ಹಾಕೋ ತೋರಣನ ತೋರಿಸ್ತೀನಿ ನಿಮ್ಗೆ. ಈ ತರ ಮಣ್ಣಿಂದ ಮಾಡಿರೋ ಬಾಗ್ಲಿಗೆ ಹಾಕೋ ತೋರಣ ಬೇರೆ ಕಡೆ ಎಲ್ಲೂ ಸಿಗೋದಿಲ್ಲ. ಯೂಶಲಿ ಕರ್ನಾಟಕದಲ್ಲಿ ನಾನು ಬೇರೆ ಕಡೆ ಎಲ್ಲ ಕಡೆ ನೋಡಿದ್ದೀನಿ, ನನಗೆ ಸಿಕ್ಕಿಲ್ಲ. ಇನ್ ಕೇಸ್ ನಿಮ್ಗೆ ಯಾರಿಗಾದ್ರೂ ಗೊತ್ತಿತ್ತು ಅಂದ್ರೆ ನೀವು ಕಮೆಂಟ್ ಸೆಕ್ಷನ್ ತಿಳಿಸ್ಬೋದು. ನೋಡಿ, ಇದು ಹುಕ್ ಇಲ್ಲಿದೆ, ಇದು ಹಾಕಿದಾಗ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಬೆಳಿಗ್ಗೆ ನೀವು ಮನೆ ಏನಾದ್ರೂ ಪೂರ್ವಕ್ಕೆ ಬಾಗ್ಲಿದ್ದು ಸೂರ್ಯನ ಬೆಳಕು ಬಾಗ್ಲ ಮೇಲೆ ಬೀಳ್ತಾ ಇದೆ ಅಂತಂದ್ರೆ ನಿಮ್ಗೆ ತೋರಿಸ್ತೀನಿ ನಾನು ಇದನ್ನ ಬಾಗ್ಲಿಗೆ ಹಾಕಿ. ನಮ್ಮನೆ ಬಾಗ್ಲಿಗಂತೂ ಇದು ಕರೆಕ್ಟಾಗಿ ಆಗುತ್ತೆ. ಇಷ್ಟು ದೊಡ್ಡದಿದೆ ಇದು, ಹತ್ತತ್ರ ಒಂದ್ ಬಾಗ್ಲಿಗೆ ಹಾಕುವಷ್ಟು ಕರೆಕ್ಟ್ ಆಗುತ್ತೆ, ಒಂದ್ ಬಾಗ್ಲಿಗೆ ಹಾಕುವಷ್ಟು ಇದು. ನೋಡಿ, ಮಧ್ಯದಲ್ಲಿ ಗಣಪತಿ ಇದೆ, ಆ ಕಡೆ ಈ ಕಡೆ ಕಳಸ, ಮತ್ತೆ ಆ ಕಡೆ ಈ ಕಡೆ ಸ್ವಸ್ತಿಕ್ಕು. ತುಂಬಾನೇ ಚೆನ್ನಾಗಿದೆ ಇದು ಬಾಗ್ಲಿಗೆ ಮಧ್ಯದಲ್ಲಿ ಹಾಕೋದಕ್ಕೆ. ಇದು ಚೆನ್ನಾಗಿದೆ ನೋಡಿ. ಇದು ಇದ್ರಲ್ಲಿ ಒಂದು ಹೋಗ್ಬಿಟ್ಟಿದೆ, ಬಟ್ ನಾನು ಹಾಕೋತೀನಿ, ನನ್ನ ಹತ್ರ ಇನ್ನೂ ಒಂದಿದೆ. ಇಲ್ಲಿ ಮಧ್ಯದಲ್ಲಿ ಗಣಪತಿ ಇದೆ, ಸ್ವಸ್ತಿಕ್ ಒಂದ್ ಕಡೆ, ಒಂದ್ ಕಡೆ ಸೂರ್ಯ, ಒಂದ್ ಕಡೆ ಓಮು, ಇನ್ನೊಂದ್ ಕಡೆ ಕಳಸ ಇದೆ. ತುಂಬಾನೇ ಚೆನ್ನಾಗಿದೆ. ಹಾಗೆ ಗಾಳಿ ಬಂದಾಗ ಚೆನ್ನಾಗಿ ಸೌಂಡ್ ಬರುತ್ತೆ ಇದು. ಮತ್ತೆ ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಇದು, ಏನ್ ಬೀಳ್ಸಿದ್ರು ಏನೂ ಆಗಲ್ಲ. ಇದೆಲ್ಲ ಮಣ್ಣಿಂದು. ಮತ್ತೆ ಇದು ಬಂದ್ಬಿಟ್ಟು ಇದು ವುಡ್ದು. ಇದು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಪೇಂಟ್ ಮಾಡಿದ್ದಾರೆ ಅಂತೇಳಿ. ಇದೆಲ್ಲ ಮರದ್ದಿದು, ಇವೆಲ್ಲ ಮಣ್ಣಿಂದ ಮಾಡಿರೋದು, Terracotta ಅಂತ ಹೇಳ್ತಾರಲ್ಲ ಆ ತರ. ಇದೆಲ್ಲ ಒಂದ್ ಸ್ವಲ್ಪ ತಗಡು ಅಂತ ಹೇಳ್ತಾರಲ್ಲ ಆ ತರದ್ದು. ಚೆನ್ನಾಗಿದೆ, ಮತ್ತೆ ಕಡಿಮೆ ರೇಟ್ಗೂ ಸಿಗುತ್ತೆ. ಇದನ್ನೆಲ್ಲ ನಾನು Varanasi ಯಲ್ಲಿ ಸಂಕಟ್ ಮೋಚನ್ ಹನುಮಾನ್ ದೇವಸ್ಥಾನ ಇದೆ ಅಲ್ಲ, ಅದ್ರ ಒಳಗಡೆನೂ ಸೇಲ್ಗೆ ಹಾಕಿರ್ತಾರೆ. ಅದಿಲ್ಲ ಅಂದ್ರೆ ಬನಾರಸ್ ಹಿಂದೂ ಯೂನಿವರ್ಸಿಟಿ ಅಂತ ಇದೆ, ಅಲ್ಲಿನೂ ಕೂಡ ಹೊರಗಡೆ ಕಡಿಮೆ ರೇಟಿಗೆ ಸಿಗುತ್ತೆ. ನಾನು ನಿಮ್ಗೆ ಇನ್ನೂ ಒಂದು ತೋರಿಸ್ತೀನಿ. ಇದು ನೋಡಿ ಪುಟಾಣಿದು. ನಿಮ್ಮ ಮನೇಲಿ ಬಾಗ್ಲುಗಳಿದಾವೆ, ದೇವ್ರ ಮನೆಗೆ ಒಂದ್ ಹಾಕ್ಬೇಕು, ಆದ್ರೆ ತುಂಬಾ ದೊಡ್ಡದಿಲ್ಲ ಚಿಕ್ಕದಿದೆ ಅಂದ್ರೆ ನೋಡಿ ಈ ತರದ್ ಹಾಕೋಬಹುದು. ನಾನು ಈ ತರದ್ 3 ತಂದಿದ್ದೆ, ಒಂದ್ ನನ್ನ ಫ್ರೆಂಡಿಗೆ ಕೊಟ್ಟಿದ್ದೀನಿ, ಇನ್ನ 2 ಇಟ್ಕೊಂಡಿದ್ದೀನಿ, ಯಾಕಂದ್ರೆ ನನಗೆ ಬೇಕು ಅಂತೇಳಿ. ಈ ಪುಟ್ಟ ಪುಟ್ಟ ಪಕ್ಷಿಗಳು ನೋಡಿ ಎಷ್ಟು ಕ್ಯೂಟ್ ಆಗಿದಾವೆ, ಎಷ್ಟು ಚಿಕ್ಕದು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮಧ್ಯದಲ್ಲಿ ಒಂದು ಗಣಪತಿ ಇದೆ, ತುಂಬಾ ಚಿಕ್ಕದಾಗಿ ಸೌಂಡ್ ಮಾಡುತ್ತೆ ಇದು. ಈ ತರದ್ ಇನ್ನೂ ಒಂದಿದೆ, ಸೇಮ್ ತಗೊಂಡ್ ಬಂದಿದ್ದೆ ನಾನು. ಹಾ, ಇಲ್ಲಿದೆ ನೋಡಿ, ಈ ತರದ್ ಇನ್ನೊಂದು ತಗೊಂಡ್ ಬಂದಿದ್ದೆ. ಇಲ್ಲಿ ಮಧ್ಯದಲ್ಲಿ ಎಲ್ಲೋ ಇದೆ, ಇದು ಗಣಪತಿ ಹಳದಿ ಬಣ್ಣ ಇದೆ, ಇದು ಸ್ವಲ್ಪ ಕೇಸರಿ ಬಣ್ಣ ಇದೆ. ಇವನ್ ಬೇರೆ ಬೇರೆ ಕಲರ್ ಅಲ್ಲೂ ಸಿಗುತ್ತೆ ನಿಮ್ಗೆ, ಯಾವ ಕಲರ್ ಬೇಕು ಆ ಕಲರ್ ಅಲ್ಲಿ.
ನೋಡಿ ಎಷ್ಟು ಕ್ಯೂಟ್ ಆಗಿದೆ. ಇದೆಲ್ಲ ಬರೀ 50 ರೂಪಾಯಿಗೆ ಒಂದು. ಅದ್ ಬಿಟ್ರೆ ಅಂದ್ರೆ ಬಾಕ್ಲಿಗೆ ಆ ಕಡೆ ಈ ಕಡೆ ಹಾಕ್ಲಿಕ್ಕೆ DoorHanging ಅಂತ ಹೇಳ್ತಾರಲ್ಲ ಅದು. ಈ ತರದ್ದು ನಾನು 2 ಪೀಸ್ ತಂದಿದ್ದೆ. ಒಂದು ನನ್ನ ಫ್ರೆಂಡ್ ತಗೊಂಡೋಗಿದ್ದಾಳೆ. ನೋಡಿ ಕಮಲ ಇದೆ, ತುಂಬಾ ಉದ್ದ ಇದೆ, ಕೆಳಗ್ ತನಕ ಬರುತ್ತೆ. ಅಂದ್ರೆ ಮೇಲ್ಗಡೆ ನೀವು ಹಾಕಿದ್ರೆ ಕೆಳಗಡೆ ಆಲ್ಮೋಸ್ಟ್ ನೀವು ಅರ್ಶಿನ ಕುಂಕುಮ ಹಚ್ತಿರಲ್ಲ ಅಲ್ಲಿ ತನಕನೂ ಬರುತ್ತೆ. ಇದು ಸಖತ್ ದೊಡ್ಡದಿದೆ, ಮತ್ತೆ ರೇಟ್ ಕೂಡ ಕಡಿಮೆ. ಮೋಸ್ಟ್ಲಿ ನಾನು ಒಂದು 300-350 ರೂಪಾಯಿನೋ ಏನೋ ಕೊಟ್ಟಿರ್ಬೋದು ಇದಕ್ಕೆ ಒಂದು ಜೊತೆಗೆ. ಬಟ್ ನಾವು ಇಲ್ಲಿ ಬೇರೆ ಕಡೆ ತಗೋತೀವಿ ಅಂದ್ರೆ ನಾನು ನಿಮಗೆ ತೋರಿಸ್ತೀನಿ ಬೇರೆ ಕಡೆ ತಗೊಂಡಿದ್ದು, ಅಲ್ಲೆಲ್ಲ ಒಂದ್ ಪೀಸ್ಗೆನೆ ನಾವು 250-300 ರೂಪಾಯಿ ಕೊಡಬೇಕು. ಇದೆರಡು ಪೀಸ್ಗೆ ನಾವು 300 ರೂಪಾಯಿನ ಕೊಟ್ಟಿದ್ದು. ಇದು ಬಿಟ್ಟು ಸಹ ಇನ್ನೂ ಒಂದು ಬಾಗ್ಲು ತೋರಣ ತಗೊಂಡಿದ್ದೀನಿ, ನಾನು ತೋರಿಸ್ತೀನಿ. ಆದ್ರೆ ಸ್ವಲ್ಪ ಡಿಫ್ರೆಂಟ್ ಡಿಸೈನು ಇದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮಧ್ಯದಲ್ಲಿ ಬಿಳಿ ಮಣಿ ಹಾಕಿದ್ದಾರೆ, ಅದರಿಂದ ಇನ್ನೂ ಚೆನ್ನಾಗಿ ಕಾಣಿಸ್ತಿದೆ. ಇದು ಗಣಪತಿ, ಇದಕ್ಕೊಂದು ಕವರ್ ಹಾಕಿರ್ತಾರೆ ಬೇಗ ಹಾಳಾಗ್ಬಾರ್ದು ಅಂತೇಳಿ. ಬೇಕಾದ್ರೆ ನೀವು ತಕೋಬೋದು. ನೋಡಿ ಇದು ಅಷ್ಟೇ, ನಾನೊಂದು 2-3 ವರ್ಷದಿಂದ ನಾನು ಅಜಂತಾಗ ಹೋದಾಗ ಈ ಥರದ್ದು ಡೋರ್ ಹ್ಯಾಂಗಿಂಗ್ಸ್ನ ತಗೊಂಡ್ ಬಂದಿದ್ದೆ. ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಆಮೇಲೆ ಏನೂ ಆಗಲ್ಲ, ಚೆನ್ನಾಗಿ ಯೂಸ್ ಮಾಡ್ಬೋದು. ಮತ್ತೆ ಡಸ್ಟ್ ಇದ್ರ ಮೇಲೆ ಧೂಳು ಕುತ್ಕೊಂಡ್ರು ಅಷ್ಟಾಗಿ ಕಾಣಿಸಲ್ಲ. ಸೊ ನನಗೆ ಅದಕ್ಕೆ ಇದು ತುಂಬಾ ಇಷ್ಟ ಆಯ್ತು. ಮನೆಗೆ ಒಂಥರ ಸಾಂಪ್ರದಾಯಿಕ ಲುಕ್ ಕೊಡುತ್ತೆ ಇದು. ಆಮೇಲೆ ಇದನ್ನು ಸಹ ಸಾಕಷ್ಟು ಉದ್ದ ಇದೆ. ಇದ್ರಲ್ಲಿ ಅರ್ಧ ಲೆಂತ್ದು ಬರುತ್ತೆ, ನಿಮ್ಗೆ ಬೇಡ ಅಂದ್ರೆ ಇಲ್ಲ ತುಂಬಾ ಆಲ್ಮೋಸ್ಟ್ ಒಂದು 80% ಅನ್ಬೋದು, ಬಾಕ್ಲು ಮುಕ್ಕಾಲು ಭಾಗ ಅಷ್ಟು ಲೆಂತ್ ಬರುತ್ತೆ. ಈ ಥರದ್ದು ನಾನು 2 ಪೀಸ್ ತಗೊಂಡಿದ್ದೀನಿ ಸೇಮು. ನೀವು ನೋಡ್ತಾ ಇರ್ಬೋದು. ನಾನು ಇದನ್ನ ಬಾಕ್ಲಿಗೆ ಹಾಕಿ ಸಹ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಅಂತೇಳಿ. ನೋಡಿ, ಇದು ಬಿಟ್ಟು ಈ ಥರದ್ದು ನೀವು ಇಲ್ಲೇ ನೋಡ್ತಿದ್ದೀರಲ್ಲ, ಚಿಕ್ಕದು ಡೆಕೋರೇಷನ್ಸ್ಗೆ ಏನಕ್ಕಾದ್ರೂ ಯೂಸ್ ಮಾಡ್ಕೋಬೋದು ಈ ಥರದ್ದು. ಇಲ್ಲ ಆ ಕಡೆನೂ ಈ ಕಡೆ ಹಾಕೋಬೋದು. ನಿಮ್ಮ ಮನೇಲಿ ಪುಟ್ಟ ದೇವ್ರ ಮನೆ ಇದೆ ಅಂದ್ರೆ ಅದಕ್ಕೂ ಹಾಕೋಬೋದು. ಈ ಥರದ್ದು ಇಲ್ಲೇ ಡಿ ಮಾರ್ಟಲ್ಲಿ ಸಿಗುತ್ತೆ ಬೆಂಗಳೂರಲ್ಲಿ. ಅದಕ್ಕೇನು ಒಂದು ನಂಗೆ ಅಷ್ಟು ರೇಟ್ ಮರ್ತೋಗಿದೆ, 25 ರೂಪಾಯಿನೋ ಏನೋ 50 ರೂಪಾಯಿನೋ ಒಂದು ಪೀಸ್ ಇರುತ್ತೆ. ನಾನು ಡಿ ಮಾರ್ಟಲ್ಲೂ ಮುಂಚೆ ತಗೊಂಡಿದ್ದೆ, ಎಲ್ಲೂ ಸಿಕ್ಕಿಲ್ಲ ಅಂತೇಳಿ ನಿಮ್ಗೆ ಅದನ್ನು ತೋರಿಸ್ತೀನಿ. ಬಟ್ ಇದು ಮಾತ್ರ ನಾನು ವಾರಾಣಸಿಯಲ್ಲಿ ಸಂಕಟ್ ಮೋಚನ್ ಹನುಮಾನ್ ದೇವಸ್ಥಾನದ ಹತ್ರ ತಗೊಂಡಿರೋದು. ನೋಡಿ, ನಾನು ಡಿ ಮಾರ್ಟಲ್ಲಿ ತಗೊಂಡಿದ್ದು ಇಲ್ಲಿದೆ. ಬಟ್ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಅದೆಷ್ಟು ಶೈನಿಂಗ್ ಇದೆ, ಎಷ್ಟು ಚೆನ್ನಾಗಿದೆ. ಬಟ್ ಇದೊಂದು ಸ್ವಲ್ಪ ಕಲರ್ ಎಲ್ಲ ಪೇಲ್ ಆಗಿದೆ ಅನ್ನೋ ಥರ ಅನ್ಸುತ್ತೆ, ಡಲ್ ಅನ್ಸುತ್ತೆ. ನೋಡಿ, 2 ತಗೊಂಡಿದ್ದೀನಿ ಇಲ್ಲಿ ನಾನು. ಅದು 25 ರೂಪಾಯಿಗೆ ಒಂದಷ್ಟೇ.
ಇದೆರಡು ನಾನು ವಾರಾಣಸಿಯಲ್ಲಿ ತಂದಿದ್ದು. ಇದು ಡಿ ಮಾರ್ಟಲ್ಲಿ ತೊಗೊಂಡಿರೋದು.
ಇದು ಮಾತ್ರ ಡಿಮಾರ್ಟಲ್ಲಿ ತೊಗೊಂಡಿರೋದು.
ಇದು ಒಂದು ತಗೊಂಡಿದ್ದೀನಿ. ನೆಕ್ಸ್ಟ್ ಇದು ಒಂದು ತಗೊಂಡಿದ್ದೀನಿ. ಇದು ಅಷ್ಟೇ ಮಧ್ಯೆ ಗಣಪತಿ ಇದೆ, ಸ್ವಲ್ಪ ದೊಡ್ಡದಿರ್ಲಿ ಅಂತ ನಾನು ತಗೊಂಡಿದ್ದು. ಇದು ಚೆನ್ನಾಗಿದೆ. ಮಧ್ಯೆ ಒಂದೊಂದು ಮಣ್ಣಿಂದು ಬೀಡ್ಸ್ ಬರುತ್ತೆ. ಮತ್ತೆ ಇಲ್ಲೂ ಕೂಡ ಡಿಸೈನ್ ಇದೆ. ನಾನು ಕವರ್ ಹಾಕಿದಾರಲ್ಲ, ಹಾಗಾಗಿ ತೋರಿಸ್ತಾ ಇದ್ದೀನಿ ಕಾಣ್ತಾ ನಿಮಗೆ. ಒಂಚೂರು ಓಪನ್ ಮಾಡಿ ತೋರಿಸ್ತಿರ್ತೀನಿ. ನಾನು ಯೂಸ್ವಲಿ ಕವರ್ ಬಿಚ್ಚೋದಿಲ್ಲ, ಯಾಕಂದ್ರೆ ಸುಮ್ಮನೆ ಧೂಳಾಗ್ಬಿಡುತ್ತೆ ಅಂತೇಳಿ. ನೋಡಿ, ಇಲ್ಲೂ ಮೇಲ್ಗಡೆ ಚೆನ್ನಾಗಿದೆ ಇದು ಡಿಸೈನು. ಬಣ್ಣ ಬಣ್ಣದ ಹೂಗಳನ್ನ ಬಿಡಿಸಿದ್ದಾರೆ, ಚೆನ್ನಾಗಿ ಕಾಣಿಸುತ್ತೆ ಇದು. ಎಲ್ಲ ಐಟಮ್ಸ್ನ ವಾರಾಣಸಿಯಲ್ಲೇ ತಗೊಂಡಿದ್ದು. ನನಗೆ ತುಂಬಾನೇ ಕಡಿಮೆ ಪ್ರೈಸಿಗೆ ಸಿಕ್ತು, ಹಾಗಾಗಿ ಇಷ್ಟೊಂದು ಐಟಮ್ಸ್ ತಗೊಂಡ್ ಬಂದೆ ಒಟ್ಟಿಗೆ ನಾನು ನನ್ನ ಫ್ರೆಂಡ್ಸ್ಗೂ ಕೊಡೋಣ ಅಂತ ಹೇಳಿ. ವಾರಾಣಸಿಗೂ ಹೋಗೋಕ್ಕೂ ಮುಂಚೆ ನನಗೆ ಇದು ಸ್ವಲ್ಪ ಈ ಐಟಮ್ಸ್ ಇಷ್ಟ ಆಗಿದೆ. ಅಂದ್ರೆ ನಾನು ಅಜಂತಾಗ ಒಂದ್ಸರಿ ಹೋದಾಗ ನಾನು DoorHangings ತಗೊಂಡೆ, ಅಲ್ಲೂ ಕೂಡ ಕಡಿಮೆ ರೇಟ್ಗೆ ತಗೊಂಡಿದ್ದು. ಸರಿ, ಇಲ್ಲೆಲ್ಲಾದ್ರೂ ಸಿಗುತ್ತಾ ನೋಡೋಣ, ಇನ್ನೊಂದೆರಡು ಪೇರ್ ಬೇಕಿತ್ತು ಅಂತ ನೋಡಿ ನಾನು ಆರ್ಡರ್ ಮಾಡಿದ್ದೆ ಸ್ಮಿಲ್ಸ್ ಅಲ್ಲಿ. ನೀವು ನೋಡ್ತಾ ಇರ್ಬೋದು, ಇದು ಒಂದು ಪೀಸ್ಗೆನೆ 350 ರೂಪಾಯಿ. ಎರಡು ಪೀಸ್ ತರಿಸಿದ್ದೀನಿ ನಾನು, ಒಂದು ಪೀಸ್ಗೆ 350 ರೂಪಾಯಿ. ಮತ್ತೆ ಅವ್ರು ನನಗೆ ಕಳಿಸಿದಾಗ ಇದೆಲ್ಲ ಹಾಳಾಗೋಗ್ಬಿಟ್ಟಿತ್ತು ಪಾರ್ಸೆಲ್ ಕಳಿಸಿದಾಗ. ಇದು ತಮಿಳ್ನಾಡಿಂದ ಆರ್ಡರ್ ಮಾಡಿರೋದು. ಮತ್ತೆ ನಾನು ತಿರ್ಗಾ ಬೇರೆದು ಆರ್ಡರ್ ಮಾಡಿದೆ, ಅದು ಅಷ್ಟೇ ಅಷ್ಟೊಂದು ಚೆನ್ನಾಗಿಲ್ಲ. ನನ್ನ ಕಲರ್ ಎಷ್ಟು ಡಲ್ ಅನ್ನಿಸ್ತಾ ಇದೆ ನನಗೆ. ಅಂದ್ರೆ ಇಲ್ಲಿ ಸಿಗೋಷ್ಟು BrightColors ಇದ್ರಲ್ಲಿಲ್ಲ. ಫುಲ್ ಇದು ಆನೆ ಡಿಸೈನ್. ಇದು ಅಷ್ಟೇ ಸಾಕಷ್ಟು ಲೆಂತ್ ಇದೆ, ಆದ್ರೆ ಕಾಸ್ಟ್ಲಿ ಅಂತ ಅನ್ನಿಸ್ತು. ಇದು ನಾನು ಸ್ಮಿಲ್ಸ್ ಅಲ್ಲಿ ಆರ್ಡರ್ ಮಾಡಿರೋದು. ಇದು ಬಿಟ್ಟು ನಿಮ್ಗೆ ಅವಾಗಲೇ ಏನ್ ತೋರಿಸಿದ್ನಲ್ಲ, ಇದು ಬೀಡ್ಸ್ದು, ಇದೇ ತರದ್ದೇ ನಾನು ಸ್ಮಿಲ್ಸ್ ಅಲ್ಲಿ ತಗೊಂಡಿದ್ದೆ. ಇದು ಒಂದ್ ಪೀಸ್ ಬಂದು 235 ರೂಪಾಯಿ. ಇಲ್ಲಿ ಮಧ್ಯೆ ಒಂದೆರಡು ಗಿರಿಗಳು ಹಾಕಿದ್ದಾರೆ, ಮತ್ತೆ ಸೌಂಡ್ ಮಾಡೋ ಗೆಜ್ಜೆಗಳಿದಾವೆ. ಅಷ್ಟು ಬಿಟ್ರೆ ಲೆಂತ್ ಸ್ವಲ್ಪ ಉದ್ದ ಇದೆ. ಬಟ್ ಇಲ್ಲಿ ಇರೋ ಗಂಟೆ ಸೌಂಡ್ ಮಾಡಲ್ಲ, ಇದು ಮರದ್ದು ಗಂಟೆ, ಹಾಗಾಗಿ ಚೆನ್ನಾಗಿದೆ. ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇಲ್ಲ ಬೀಡ್ಸ್ಗೆ, ಆದ್ರೆ ಇದು ಸ್ವಲ್ಪ ರೇಟ್ ಜಾಸ್ತಿ. ಸೊ ನಮ್ಗೆ ಇದು ಸ್ವಲ್ಪ ಕಾಸ್ಟ್ಲಿನೇ ಅನ್ನಿಸ್ತು. ನಾವು ಬನಾರಸ್ ಯೂನಿವರ್ಸಿಟಿ ಕ್ಯಾಂಪಸ್ ಅಲ್ಲಿ, ಬನಾರಸ್ ಹಿಂದೂ ಯೂನಿವರ್ಸಿಟಿ ಕ್ಯಾಂಪಸ್ ಅಲ್ಲಿ ಏನ್ ತಗೊಂಡಿದ್ವಲ್ಲ, ಅದು ಸ್ವಲ್ಪ ಕಡಿಮೆನೇ ಇತ್ತು ರೇಟು. ಅದ್ರ ಜೊತೆ ಇದು ಒಂದು ತಗೊಂಡಿದ್ದೀನಿ. ಇದು ಬನಾರಸ್ ಹಿಂದೂ ಯೂನಿವರ್ಸಿಟಿಲಿ ತಗೊಂಡಿರೋದು ವಾರಾಣಸಿಯಲ್ಲಿ. ಬಟ್ ಇದ್ರ ಪ್ರೈಸ್ ಕಡಿಮೆನೇ ಇತ್ತು ಅದಕ್ಕೆ ಕಂಪೇರ್ ಮಾಡಿದ್ರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ. ಇದು ಬಿಟ್ಟು ಬೇರೆ ಬೇರೆ ಡಿಸೈನ್ ಇತ್ತು. ನನಗೆ ಇದು ತುಂಬಾ ಇಷ್ಟ ಆಯ್ತು. ತುಂಬಾ ಲೆಂತಿ ಇರುತ್ತೆ, ಅಂದ್ರೆ ಮೇಲ್ ಡೋರ್ ಫುಲ್ ಕವರ್ ಆಗುತ್ತೆ. ನೀವು ಒಂದು 7 ಫೀಟಿಂದ ಬಾಗ್ಲಿದೆ ಅಂದ್ರೆ, ಮತ್ತೆ ಇಲ್ಲಿ ಕೆಳಗಡೆ ಇರೋ ಗಂಟೆ ಗಾಳಿಗೆ ಸೌಂಡ್ ಬರ್ತಾ ಇರುತ್ತೆ. ಇದನ್ ಬಿಟ್ಟು ನಾನು ವಾರಾಣಸಿಯಲ್ಲಿ ಏನ್ ತಗೊಂಡೆ ಅಂತಂದ್ರೆ ಫೋಟೋಗಳಿಗೆ ಹಾಕ್ಲಿಕ್ಕೆ ಹಾರ. ತುಂಬಾ ಕಡಿಮೆ ರೇಟು, ಬಟ್ ನಾವು ಇಲ್ಲಿ ಮೋಸ್ಟ್ಲಿ ಸಿಗುತ್ತಾ ಏನೋ ನನಗೆ ಗೊತ್ತಿಲ್ಲ. ಬಟ್ ನಾವು ವಾರಾಣಸಿಯಲ್ಲಿ ನೋಡಿದಾಗ ಅಲ್ಲಿ ರೋಡ್ ಸೈಡ್ ಎಲ್ಲ ಈ ಹಾರಗಳನ್ನ ಮಾರ್ತಾ ಇದ್ರು. ಸೊ ನನ್ನ ಫ್ರೆಂಡ್ಗೂ ತಗೊಂಡೆ, ಹಾಗೆ ನಾನು ತಗೊಂಡೆ. ಚಿಕ್ಕದ್ರಿಂದ ಹಿಡಿದು ದೊಡ್ಡದವರೆಗೂ ಇದೆ.
ನೋಡಿ, ಇದೆಲ್ಲ 20 ರೂಪಾಯಿಗೆ ಒಂದಷ್ಟೇ, ವರ್ತ್ ಅಂತ ಅನ್ನಿಸ್ತು ನನಗೆ. ಮತ್ತು 20 ರೂಪಾಯಿಗೆ ಇಷ್ಟೇ ಕೊಡೋಕ್ಕಾಗೋದು. ಇದೆಲ್ಲ ಪ್ಲಾಸ್ಟಿಕ್ಕು. ಯೂಶ್ವಲಿ ಮನೇಲಿ ಯಾವುದೋ ಒಂದು ಫೋಟೋ ಇದೆ, ಅದಕ್ಕೆ ಹಾರ ಇಲ್ಲ ಅಂತಂದರೆ ಈ ಥರ ತೊಗೊಂಡು ಹಾಕೋಬೋದು. ಮತ್ತು ಇದರಲ್ಲೂ ಬೇರೆ ಬೇರೆ ಡಿಸೈನ್ಸ್ ಇದೆ ನೋಡಿ, ಬಿಳಿ ಮಣಿ ಮತ್ತು ಕೆಂಪು ಮಣಿದು ಇದೆ. ಈ ಥರದ್ದು ನಾನು ಒಂದು 4-5 ತೊಗೊಂಡಿದ್ದೆ. ನನ್ನ ಫ್ರೆಂಡ್ಗೂ ಕೊಟ್ಟಿದ್ದೀನಿ, ಅವಳಿಗೂ ಬೇಕಂತ ಹೇಳಿದ್ಲು. ಮತ್ತು ಪುಟ್ಟ ಪುಟ್ಟ ದಾರ ಕೂಡ ಇದೆಲ್ಲ ಒಂದು 10 ರೂಪಾಯಿಗೆ ಒಂದು ಆ ಥರದ್ದಿತ್ತು ನೋಡಿ. ಕಾಣಿಸ್ತದೆ ಅನ್ಕೋತೀನಿ ನಿಮಗೆ, ಅಷ್ಟು ಕ್ಯೂಟಾಗಿದೆ
ನೋಡಿ. ನಿಮಗೆ ಇಲ್ಲಿ ತೋರಿಸ್ತಾ ಇರೋದು ನಾನು ಅಜಂತಾಲ್ಲಿ ತಗೊಂಡಿದ್ದು. ಇದು ಚೆನ್ನಾಗಿದೆ, ಮಧ್ಯ ಸ್ವಸ್ತಿಕ್ ಇದೆ ಇದಕ್ಕೆ, ಇದನ್ನಾಗಲೇ ಹಾಕ್ಬಿಟ್ಟಿದ್ದೀವಿ. ನೆಕ್ಸ್ಟ್ ಇದು ಅಜಂತಾಲ್ಲೇ ತಗೊಂಡಿರೋದು ಸೈಡು. ಇದರಲ್ಲಿ ಮಧ್ಯೆ ಇಲ್ಲಿ ಓಂ ಬರುತ್ತೆ, ಮತ್ತೆ ಇಲ್ಲಿ ಕೆಳಗಡೆ ಒಂದು ಕಳಸ ಬರುತ್ತೆ. ಇದು ಅರ್ಧಕ್ಕಷ್ಟೇ ಬರುತ್ತೆ, ತುಂಬ ಲೆಂತ್ ಇಲ್ಲ ನೋಡಿ, ಅರ್ಧಕ್ಕಷ್ಟೇ ಬರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ದೇವ್ರ ಮನೆಗೆ ಹಾಕಿದೀವಿ ನಾವು. ಇದೇ ಥರ ನಾವು ಹೊರಗಡೆನೂ ಒಂದು ಹಾಕಿದ್ದೀನಿ, ನಿಮಗೆ ತೋರಿಸ್ತೀನಿ.
ನಮ್ಮ ಮನೆ ಮುಂದ್ಗಡೆನೆ ಬೆಳೆದಿರೋದು ಇದು. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಬೆಳಗ್ಗೆನೆ ಎಷ್ಟು ಚೆನ್ನಾಗಿ ಹೂಗಳು ಅರಳಿದೆ ನೋಡಿ.
ನಿಮ್ಗೆ ಅವಾಗಲೇ ಹೇಳ್ದಾಗ್ಲೇ ನೋಡಿ, ಇಲ್ಲಿ ಬಾಕ್ಲಿ ತೋರಣ ಹಾಕಿದ್ದೀನಿ, ಕರೆಕ್ಟ್ ಆಗಿದೆ ನಮ್ಮ ಬಾಕ್ಲಿಗೆ. ಇನ್ನೊಂದು ಸ್ವಲ್ಪ ದೊಡ್ಡದಿದ್ರೂ ಹಾಕ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಮತ್ತೆ ಆ ಕಡೆ ಈ ಕಡೆನೂ ಕೂಡ ಹಾಕಿದ್ದೀನಿ ನಾನು. ನೋಡಿ ಎಷ್ಟು ಉದ್ದ ಬರುತ್ತೆ. ಆಲ್ಮೋಸ್ಟ್ ನೀವು ಅರ್ಶಿನ ಕುಂಕುಮ ಹಚ್ತೀರಲ್ಲ ಅಲ್ಲಿ ತನಕನೂ ಬರುತ್ತೆ.
ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಕೆಲವೊಬ್ರು ಕರ್ಟನ್ ಹಾಕಕ್ಕೆ ಇಷ್ಟಪಡಲ್ಲ, ಕರ್ಟನ್ ಬದಲು ಈ ಥರದ್ದು ಹಾಕಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಎಲ್ಲಿ ಕರ್ಟನ್ ಅವಶ್ಯಕತೆ ಇಲ್ವೋ
ಸೊ ಇದು ಏನು ಬಂದಿದೆ, ನಾನು ನಿಮ್ಗೆ ಮುಂಚೆನೇ ಹೇಳಿದ್ದೆ, ಇದು ನಾನು ಸ್ಪ್ರಿಟ್ಸ್ ಅವರಿಂದ ತರಿಸಿರೋದು. ನೋಡಿ, ಕಾಣಿಸ್ತದೆ ಅನ್ಕೋತೀನಿ. ಸ್ಪ್ರಿಟ್ಸಿಂದ ತರಿಸಿರೋದು. ಒಂದಕ್ಕೆ 235. ನೋಡಿ, ಇದು ಕೂಡ ಅಷ್ಟೇ, ಲೆಂತ್ ಆಲ್ಮೋಸ್ಟ್ ಸೇಮ್ ಇದೆ.
ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.